Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾದ ಒಂದು ಕಿಚನ್ ನೋಡಿ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಅದುವೇ ಬೆಂಡೆಕಾಯಿ ಫ್ರೈ ಹೇಗೆ ಮಾಡೋದಂತ ತೋರ್ ತೋರಿಸ್ತಾ ಇದ್ದೀನಿ. ನೋಡಿ, ಕರಂ ಕುರುಮ್ ಅಂತಕ್ಕಂಥ ಒಂದು ಬೆಂಡೆಕಾಯಿ ಫ್ರೈನ ಹೇಗೆ ಮಾಡೋದನ್ನು ತೋರಿಸ್ತೀನಿ. ಬನ್ನಿ, ಇದು ಪ್ರಿಪ್ರೇಷನ್ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಬೆಂಡೆಕಾಯಿ ಫ್ರೈಗೆ ಬೇಕಾಗಿರುವ ಐಟಮ್ಸ್ ಏನಂತ ನೋಡೋಣ ಬನ್ನಿ. ಟೂ ಸ್ಪೂನ್ ಮೈದಾ, ಟೂ ಸ್ಪೂನ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಚಾಟ್ ಮಸಾಲ, ಮೀಡಿಯಮ್ ರವೆ ಟೂ ಸ್ಪೂನ್, ಟೂ ಸ್ಪೂನ್ ಕಡಲೆ ಹಿಟ್ಟು, ಕಾಲು ಟೇಬಲ್ ಸ್ಪೂನ್ ಅರಿಶಿಣ, ಒಂದೂವರೆ ಸ್ಪೂನ್ ಖಾರದ ಪುಡಿ, ಒಂದು ಚಿಟಿಕೆ ಇಂಗು. ಬೆಂಡೆಕಾಯಿ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಈ ಥರ ತುಂಬ ಚಿಕ್ಕ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು ಉದ್ದುದ್ದಾಗಿ. ಇದರಲ್ಲಿ ಬೀಜ ಏನೂ ಇರಬಾರ್ದು. ಇದಕ್ಕೆ ಮೀಡಿಯಮ್ ರವೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಇಡಬೇಕು. ಅದರಿಂದ ಅದರಲ್ಲಿ ನೀರು ಇರುತ್ತಲ್ಲ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ರವೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಇಡಬೇಕು. ಇವಾಗ ಒಂದು ಪ್ಯಾನ್ ಬಿಸಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಇದು ಆಯಿಲ್ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಇವಾಗ ಆ ಬೆಂಡೆಕಾಯಿಗೆ ಟೂ ಟೇಬಲ್ ಸ್ಪೂನ್ ಮೈದಾ ಹಾಕೋತಾ ಇದ್ದೀನಿ, ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ, ಕಡಲೆ ಹಿಟ್ಟು, ಅರಿಶಿಣ, ಚಿಲ್ಲಿ ಪೌಡರ್, ಚಾಟ್ ಮಸಾಲ, ಇಂಗು, ಇದನ್ನೆಲ್ಲ ಹಾಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೀರೇನು ಕೂಡ ಸ್ವಲ್ಪ ಕೂಡ ಹಾಕ್ಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ನೇಹಿತರೆ, ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಮಿಕ್ಸ್ ಆದ ಕೂಡಲೇ ನಮಗೆ ರುಚಿಗೆ ತಕ್ಕಾಗಿ ಉಪ್ಪು ಮತ್ತು ಖಾರ ಈ ಥರ ಹಾಕೋಬೇಕಾಗತ್ತೆ. ಇದು ಗರಿ ಗರಿಯಾಗಿ ಬೆಂಡೆಕಾಯಿ ಫ್ರೈ ಮಾಡೋ ವಿಧಾನ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದರ ವಿಶೇಷ ನೋಡ್ತಾ ಇದ್ದರೆ ನಿಮಗೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರನ್ನು ಕೂಡ ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ನೀರು ಮಾತ್ರ ಹಾಕೋಬೇಕಾಗತ್ತೆ ಸ್ನೇಹಿತರೆ, ಯಾಕಂದರೆ ಜಾಸ್ತಿ ಹಾಕೊಂಡಿದ್ರೆ ಅದರ ಟೇಸ್ಟು ಹೊರ್ಟೋಗುತ್ತೆ. ಆದರೂ ಅದು ರೆಸಿಪಿ ನಿಮಗೆ ಕರೆಕ್ಟಾಗಿ ಸಿಗಲ್ಲ. ನೋಡಿ, ಇದು ಇವಾಗ ಈ ಥರ ರೆಸಿಪಿ ಇನ್ಸ್ಟೆಂಟಾಗಿ ಮಾಡ್ಕೋಬೇಕಾಗತ್ತೆ. ಅಷ್ಟೇ ಬ್ಯೂಟಿಫುಲ್ಲಾಗಿ ಬಂದಿರತಕ್ಕಂಥ ಇದು ರೆಸಿಪಿ. ಅದು ಬೆಂಡೆಕಾಯಿ ಫ್ರೈ ಮಾಡಲಿಕ್ಕೆ ನಾವು ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ನೋಡಿ, ಈ ಥರ ಪೇಸ್ಟಾಗಿ ಬೆಂಡೆಕಾಯಿಗೆ ಅಂಟ್ಕೊಂಡಿದ್ರೆ ಸಾಕು, ಜಾಸ್ತಿ ನೀರು ಕೂಡ ಹಾಕೋಬೇಡಿ ಸ್ನೇಹಿತರೆ. ಹಾಗೆ ನಾವಿವಾಗ ಒಂದು ಪಾನಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗೆ ಪಾನಲ್ಲಿ ಬಿಡೋಣ ಬನ್ನಿ. ಎಣ್ಣೆಯಲ್ಲಿ ಬಿಟ್ಟಾಗ ನಮಗೆ ಪ್ಯಾನಲ್ಲಿ ನೋಡೋಣ ಎಷ್ಟು ರುಚಿಯಾಗಿ ಸಿಗತ್ತೆ ಅಂತ. ನೀವು ಕೂಡ ಈ ಥರ ಕೇವಲ ಐದು ನಿಮಿಷಲ್ಲೇ ಕೂಡ ಈ ರೆಸಿಪಿನ ನಿಮ್ಮ ಮನೇಲಿ ರುಚಿ ರುಚಿಯಾಗಿ ಮಾಡಬಹುದು. ಇದು ಮಳೆಗಾಲದಾಗಲಿ ಚಳಿಗಾಲಲ್ಲಾಗಲಿ ನೀವು ಮನೇಲಿ ಮಾಡಲಿಕ್ಕೆ ಈಸಿ ಆದಂಥ ಒಂದು ರೆಸಿಪಿ ಅಂತ ಹೇಳ್ತೀನಿ ಸ್ನೇಹಿತರೆ. ಅಷ್ಟೇ ಟೇಸ್ಟಿಯಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ಅನ್ನೋದು ಒಂದು ವಿಶೇಷ ಸ್ನೇಹಿತರೆ. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ. ಇದು ಫ್ರೈ ಆದಮೇಲೆ ನೋಡೋಣ ಎಷ್ಟು ಗರಿ ಗರಿಯಾಗಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ಅಂತ. ನೀವು ಕೂಡ ನಿಮ್ಮ ಮನೇಲಿ ಈ ಥರ ಸಿಂಪಲ್ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ರೆ ಈ ಥರ ವಿಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಅಷ್ಟೇ ಸಿಂಪಲ್ ಆದಂಥ ಒಂದು ರೆಸಿಪಿ. ಬೆಂಡೆಕಾಯಿ ಎಲ್ಲರೂ ಪಲ್ಯ ಸಾಂಬಾರು ಮಾಡೋದು ನೋಡಿದರೆ ಸ್ನೇಹಿತರೆ, ಆದರೆ ಈ ಥರ ರೆಸಿಪಿ ಮಾಡೋದು ನೀವು ನೋಡಿದರೆ ಒಂದು ಬಾರಿ ನನಗೂ ಕೂಡ ಕಮೆಂಟ್ ಮಾಡಿ. ನೋಡಿ ಎಷ್ಟು ಗರಿ ಗರಿಯಾಗಿ ಇವಾಗ ನಮಗೆ ಬೆಂಡೆಕಾಯಿ ಫ್ರೈ ಬಂದಿದೆ ಅಂತ ಹೇಳ್ಬೋದು. ಹಾಗೆ ನೋಡೋಣ, ಇದರ ಟೇಸ್ಟ್ ಕೂಡ ನಿಮಗೆ ನಾನು ತೋರಿಸ್ತೀನಿ. ಅಷ್ಟೇ ಕ್ರಿಸ್ಪಿಯಾಗಿ ಅಷ್ಟೇ ಗರಿ ಗರಿಯಾಗಿ ಬಂದಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಇದು ರೆಡಿ ಫಾರ್ ಸರ್ವ್ ಅಂತ ಹೇಳ್ತೀನಿ ಸ್ನೇಹಿತರೆ. ಅಷ್ಟೇ ಟೇಸ್ಟಿಯಾಗಿತ್ತು. ನಾವು ಕೂಡ ಟೇಸ್ಟ್ ಮಾಡಿದ್ದು ಒಂದು ವಿಶೇಷ ಆಗಿತ್ತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಸಿಂಪಲ್ ರೆಸಿಪಿನ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನನ್ನ ಚಾನಲ್ನ ಒಂದು ಬಾರಿ ಕಮೆಂಟ್ ಮಾಡಿ. ಈ ಥರ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Please subscribe my YouTube channel Kalpana Kantu life style ಅಂತ ಹೇಳ್ತಾ ಇದು ಕಿಚನ್ ವರ್ಲ್ಡ್ ಇವತ್ತಿನ ವಿಶೇಷ ಆಗಿತ್ತು. Thank you so much ಅಂತ ಹೇಳ್ತಾ, thanks for watching ಹೇಳ್ತಾ ಇವತ್ತಿನ ಬೆಂಡೆಕಾಯಿ ವಿಡಿಯೋ ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. Please subscribe my YouTube channel. Thank you.